ಮಹಾಭಾರತದ ಸಭಾಪರ್ವ. ಯುದ್ಧದ ಸಾಕ್ಷಿಗಳು ಏರು ಬೀಳಿದ ನಂತರ ಯುಧಿಷ್ಠಿರನು ಧರ್ಮ ಮತ್ತು ನ್ಯಾಯದ ಪ್ರತೀಕ ಹಸ್ತಿನಾಪುರದ ಸಿಂಹಾಸನವನ್ನು ಸ್ವೀಕರಿಸುತ್ತಾನೆ. ರಾಜಾಭಿಷೇಕವು ಮಹಾಸಂದರ್ಭ. ದೇಶದ ನಾಯಕರು, ಮಹಾಜನರು, ಋಷಿಗಳು ಎಲ್ಲರೂ ಹಾಜರಾಗಿದ್ದಾರೆ. ಈ ಕ್ಷಣವು ಸಾಮ್ರಾಜ್ಯ ಮತ್ತು ಆನಂದದ ಸಮ್ಮಿಶ್ರಣ. ಆದರೆ ಹೃದಯದೊಳಗೆ ಒಂದು ಮೌನ ಬಿಂಬ ಕೂಡ ಇದೆ. ಪಾಂಡವರಲ್ಲಿ ಉಂಟಾದ ಅಸಮಾಧಾನ ಮತ್ತು ಕೌರವರ ಅಸಮರ್ಪಕ ಭವಿಷ್ಯದ ಬಡಿತದ ಬೀಜಗಳು ಈಗಾಗಲೇ ನೆಟ್ಟಿಹೋಗಿವೆ. ಈ ಸನ್ನಿವೇಶವೇ ಸಭಾಪರ್ವದ ಮೊದಲ ಆವರಣ. ವೈಭವದ ಉತ್ಸವದೊಡನೆ ಗೋದ್ರಮಿನಂಥ ಒಂದು ಕತ್ತಲೆ ಕಲ್ಲು ಒಳಗಾಣುತ್ತದೆ. ಯುಧಿಷ್ಠಿರನು ಹಸ್ತಿನಾಪುರದ ರಾಜನಾದ ಮೇಲೆ ರಾಜ್ಯದ ಪ್ರತಿಷ್ಠೆ ಹೆಚ್ಚಿಸಲು ಒಂದು ಹೊಸ ಅದ್ಭುತ ಸಭಾಂಗಣ ಕಟ್ಟಬೇಕು ಎಂಬ ಆಲೋಚನೆ ಮೂಡುತ್ತದೆ. ಅಷ್ಟು ಸುಲಭವಾದ ಕೆಲಸವಲ್ಲ, ಸಾಮಾನ್ಯ ಸಭೆಯಲ್ಲ, ಎಲ್ಲರೂ ಬಂದು ಆಶ್ಚರ್ಯ ಪಡುವಂತಹ ಸಭಾಂಗಣ. ಇದಕ್ಕಾಗಿ ಅರ್ಜುನನು ಹಳೆಯ ಕಾಲದಲ್ಲಿ ತನ್ನ ಜೀವ ಉಳಿಸಿದ್ದ ಮಾಯಾವಿದ ಮಯನನ್ನು ಯುಧಿಷ್ಠಿರನ ಬಳಿಗೆ ಕರೆಸುತ್ತಾರೆ. ಮಯನು ತನ್ನ ಅದ್ಭುತ ಕಲೆ, ಜ್ಞಾನ ಮತ್ತು ಮಂತ್ರಶಕ್ತಿಯಿಂದ ಒಂದು ಅಲೌಕಿಕ ಸಭೆಯನ್ನು ನಿರ್ಮಿಸಲು ಸಮ್ಮತಿಸುತ್ತಾನೆ. ಇಂತಹ ಒಂದು ಸಭೆ ನಿರ್ಮಾಣ ಮಹಾಭಾರತದ ಮತ್ತೊಂದು ಮಹಾ ಅಧ್ಯಾಯಕ್ಕೆ ಪ್ರವೇಶವಾಗುತ್ತದೆ. ಮಯನು ತನ್ನ ಅದ್ಭುತ ಕಲೆ ಮತ್ತು ಮಂತ್ರಶಕ್ತಿಯನ್ನು ಬಳಸಿಕೊಂಡು ಹಸ್ತಿನಾಪುರದಲ್ಲಿ ಒಂದು ದಿವ್ಯವಾದ ಸಭಾಂಗಣ ನಿರ್ಮಿಸುತ್ತಾನೆ. ಈ ಮಹಾಮಯ ಸಭೆ ಸಾಮಾನ್ಯ ಕಲ್ಲು ಮರದ ಕಟ್ಟಡವಲ್ಲ. ಇದು ಇಲ್ಯೂಷನ್ಗಳಿಂದ ತುಂಬಿದ ಅಲೌಕಿಕ ಜಗತ್ತು. ಕೆಲವು ಕಡೆ ನೆಲ ನೀರಿನಂತೆ ಕಾಣುತ್ತದೆ, ಕೆಲವು ಕಡೆ ನೀರು ನೆಲದಂತೆ. ಒಬ್ಬನು ಮುಂದೆ ನಡೆದೆನ್ನಿಸಿಕೊಂಡಾಗಲೇ ಗೊತ್ತಾಗುತ್ತದೆ, ಇದು ಮಂತ್ರದ ಮಾಯಾಲೋಕ. ಬೆಳಕಿನ ಪ್ರತಿಬಿಂಬಗಳು, ಮರೀಚಿಕೆಯಂತೆ ಹೊಳೆಯುವ ಗೋಡೆಗಳು, ಅಂತ್ಯವಿಲ್ಲದಂತಿರುವ ದಾರಿಗಳು. ಈ ಸಭಾಂಗಣವನ್ನು ನೋಡುವ ಪ್ರತಿಯೊಬ್ಬರೂ ತಮ್ಮ ಕಣ್ಣುಗಳನ್ನು ನಂಬಲಾಗದೆ ಆಶ್ಚರ್ಯಪಡುತ್ತಾರೆ. ಮಹಾಭಾರತದಲ್ಲಿ ಇತಿಹಾಸದಲ್ಲಿ ಇದು ಅದ್ಭುತಯ ಸಂಕೇತವಾಗಿ ಪ್ರಸಿದ್ಧವಾಗುತ್ತದೆ. ಮಾಯಾಸಭೆಯ ವೈಭವವನ್ನು ನೋಡಲು ದುರ್ಯೋಧನನು ಸಹ ಬರುತ್ತಾನೆ. ಆದರೆ ಅವನ ಹೃದಯದಲ್ಲಿ ಸಂತೋಷ ಬರಬೇಕಾದ ಜಾಗದಲ್ಲಿ ಅಸೂಯೆ ಮತ್ತು ಕೆಟ್ಟ ಭಾವನೆಗಳು ತುಂಬತೊಡಗುತ್ತವೆ. ಒಂದು ಸ್ಥಳದಲ್ಲಿ ನೆಲದಂತೆ ಕಾಣುವ ನೀರಿನ ಮೇಲೆ ಕಾಲಿಡುತ್ತಾನೆ. ಅಚಾನಕ್ಕಾಗಿ ಅವನು ನೀರಿನಲ್ಲಿ ಬಿದ್ದು ಹೋಗುತ್ತಾನೆ. ಅದರ ಮೇಲೆ ಸಭೆಯಲ್ಲಿ ಇದ್ದವರು ನಗುತ್ತಾರೆ. ದುರ್ಯೋಧನನಿಗೆ ಇದು ಅಸಹನೀಯ ಅವಮಾನ.
ಅವನ ಕಣ್ಣುಗಳಲ್ಲಿ ಕೋಪ, ಅವಮಾನ, ಹೃದಯದಲ್ಲಿ ಹಚ್ಚಿಕೊಂಡ ನಲುಗುವ ನೋವು. ಈ ಅವಮಾನವನ್ನು ಹೊತ್ತೊಯ್ಯಲಾಗದೆ ಅವನು ನೇರವಾಗಿ ತನ್ನ ಮಾವ ಶಕುನಿ ಬಳಿ ಹೋಗುತ್ತಾನೆ. ಶಕುನಿ ಕುತಂತ್ರದ ರಾಜ. ದುರ್ಯೋಧನನ ನೋವನ್ನು ನೋಡಿ ಒಂದು ಹೊಸ ಯೋಜನೆ ಹೆಣೆಯುತ್ತಾನೆ. ಪಾಂಡವರನ್ನು ಗೆಲ್ಲುವುದು ಯುದ್ಧದಿಂದಲ್ಲ, ಆಟದಿಂದ. ಇದು ಸಭಾಪರ್ವದ ಕತ್ತಲೆಯ ಆರಂಭ. ಶಕುನಿಯ ಕುತಂತ್ರ ಈಗ ರೂಪ ಪಡೆದಿದೆ. ದುರ್ಯೋಧನನು ಧೃತರಾಷ್ಟ್ರನ ಮುಂದೆ ನಿಂತುಕೊಂಡು ಒಂದು ಮಾತ್ರ ಬೇಡಿಕೆಯನ್ನು ಕೇಳುತ್ತಾನೆ: ಪಾಂಡವರನ್ನು ಪಾಶ ಆಟಕ್ಕೆ ಕರೆಸಿ. ಧೃತರಾಷ್ಟ್ರನಿಗೆ ಮನಸ್ಸಿನಲ್ಲಿ ಸಂಶಯ, ಯುದ್ಧ ಬೇಡ ಎಂಬ ಭಯ. ಆದರೆ ಮಗನ ಮೇಲಿನ ಅತಿಯಾದ ಮಮತೆ ಅವನ ನಿರ್ಧಾರವನ್ನು ದೋಚುತ್ತದೆ. ಕೊನೆಗೆ ರಾಜ ಆದೇಶ ಹೊರಡುತ್ತದೆ: ಯುಧಿಷ್ಠಿರನನ್ನು ನಮ್ಮ ಸಭೆಗೆ ಆಹ್ವಾನಿಸಿ. ಈ ಆಹ್ವಾನವೇ ಪಾಂಡವರ ಜೀವನವನ್ನು ತಲೆಕೆಳಗಾಗಿಸುವ ಮೊದಲ ಹೆಜ್ಜೆ. ಪಾಶ ಆಟಕ್ಕೆ ಆಹ್ವಾನ ಸಾಧಾರಣ ವಿನಂತಿಯಲ್ಲ, ಅದು ಮಹಾಭಾರತದ ಅತಿದೊಡ್ಡ ವಿನಾಶದ ನಾದವಾಗಿತ್ತು. ಯುಧಿಷ್ಠಿರನು ಸಭೆಗೆ ಬರುತ್ತಾನೆ. ಆದರೆ ಅವನ ಮನಸ್ಸಿನಲ್ಲಿ ಶಾಂತಿಯಿಲ್ಲ. ಧರ್ಮವನ್ನು ಕಾಪಾಡಬೇಕು, ರಾಜನ ಆದೇಶಕ್ಕೆ ಅವಮಾನ ಮಾಡಬಾರದು. ಆದರೆ ಪಾಶ ಆಟ ಎಂದರೆ ಅದು ಅಸುರಕ್ಷಿತ. ಶಕುನಿ ತನ್ನ ಸಾಂಪ್ರದಾಯಿಕ ಸ್ಮಿತದಿಂದ ಪಾಶ ಹಿಡಿದು ಕೂತಿದ್ದಾನೆ. ದುರ್ಯೋಧನ, ದುರ್ಯೋಧನ! ಕೌರವರು ಅಸಹ್ಯ ಸಂತೋಷದಿಂದ ನೋಡುತ್ತಿದ್ದಾರೆ. ಆಟ ಆರಂಭವಾಗುತ್ತದೆ. ಮೊದಲಿಗೆ ಯುಧಿಷ್ಠಿರನು ಚಿಕ್ಕ ಮೊತ್ತಗಳನ್ನು ಪಣಕ್ಕಿಡುತ್ತಾನೆ. ಆದರೆ ಶಕುನಿಯ ಚಾತುರ್ಯ ಮತ್ತು ಅವನ ಸುಳಿಯಾಟಗಳು ಆಟವನ್ನು ನಿಧಾನವಾಗಿ ಯುಧಿಷ್ಠಿರನ ವಿರುದ್ಧ ತಿರುಗಿಸುತ್ತವೆ. ಪ್ರತಿ ಸೋಲಿನಿಂದಲೂ ಅವನ ಮನದಲ್ಲಿ ನೋವು ಹೆಚ್ಚುತ್ತದೆ. ಧರ್ಮಕ್ಕೆ ಬದ್ಧನಾದ ರಾಜ ಇಷ್ಟು ಅಸಹಾಯಕನಾಗಿ ಕಾಣುವುದು ಈ ಸಭೆಯಲ್ಲಿದ್ದ ಎಲ್ಲರಿಗೂ ದುಃಖಕಾರಿ. ಪಾಶ ಆಟ ಈಗ ಕೇವಲ ಆಟವಲ್ಲ, ಅದು ವಿಧಿಯ ಮೊದಲ ಆಘಾತ. ಪಾಶ ಆಟದ ಭೀಕರತೆ ಇದೀಗ ಮತ್ತೊಂದು ಹಂತಕ್ಕೆ ಏರುತ್ತಿದೆ. ಯುಧಿಷ್ಠಿರನು ಧರ್ಮರಾಜ, ಸತ್ಯದ ರೂಪ. ಆಟದಲ್ಲಿ ಒಂದೊಂದಾಗಿ ತನ್ನ ಆಭರಣಗಳು, ತನ್ನ ಸಹೋದರರು, ತನ್ನನ್ನು ತಾನೇ ಎಲ್ಲವನ್ನೂ ಕಳೆದುಕೊಂಡ ನಂತರ ಕೊನೆಯದಾಗಿ ದ್ರೌಪದಿಯನ್ನು ಪಣಕ್ಕಿಡುತ್ತಾನೆ. ಸಭೆಯಲ್ಲಿದ್ದ ಎಲ್ಲರೂ ಭಯಭೀತವಾಗಿ ಒಬ್ಬರನ್ನೊಬ್ಬರು ನೋಡುವರು. ದ್ರೌಪದಿಯನ್ನೇ ಪಣಕ್ಕಿಟ್ಟಾಯಿತಾ ಎಂಬ ಪ್ರಶ್ನೆ ಗಾಳಿಯಲ್ಲಿ ಹರಡುತ್ತದೆ. ದುರ್ಯೋಧನನ ಮುಖದಲ್ಲಿ ಕಪಟ ನಗು ಮೂಡುತ್ತದೆ. ಅವನು ದುಶ್ಯಾಸನನತ್ತ ತಿರುಗಿ ಒಂದು ಭೀಕರ ಆದೇಶ ನೀಡುತ್ತಾನೆ: ದ್ರೌಪದಿಯನ್ನು ಸಭೆಗೆ ಎಳೆದುಕೊಂಡು ಬಾರ.
ಅದು ಒಂದು ಹೃದಯ ಪಿಡುಗು, ಹೃದಯ ಚಿಮ್ಮುವ ಘಟ್ಟ. ಅದೃಷ್ಟ, ಧರ್ಮ, ಗೌರವ ಎಲ್ಲವೂ ಕುಸಿಯುತ್ತಿದ್ದವು. ಸಭೆಯಲ್ಲಿ ಮೌನವು ಗಾಢವಾಗಿತ್ತು. ಹಸ್ತಿನಾಪುರದ ಮಹಾಸಭೆಯಲ್ಲಿ ಮಹಾಭಾರತದ ಕತ್ತಲೆಯ ಮಿಂಚು ಮೊದಲ ಬಾರಿಗೆ ಹೊಡೆದ ಕ್ಷಣ ಅದೇ ಆದೇಶ. ದುಶ್ಯಾಸನನು ದ್ರೌಪದಿಯನ್ನು ಸಭೆಯೊಳಗೆ ಎಳೆದುಕೊಂಡು ಬರುತ್ತಾನೆ. ಆದರೆ ದ್ರೌಪದಿಯ ಕಣ್ಣುಗಳಲ್ಲಿ ಕಾಣುವುದು ಭಯವಲ್ಲ, ಧರ್ಮದ ಶಕ್ತಿಯೇ. ಅವಳ ಮೊದಲ ಪ್ರಶ್ನೆ ಸಭೆಯನ್ನು ನಿಶ್ಚಲಗೊಳಿಸುತ್ತದೆ. ಯುಧಿಷ್ಠಿರನು ಮೊದಲು ತಾನು ತನ್ನನ್ನೇ ಕಳೆದುಕೊಂಡಿದ್ದಾನೆ. ಆಮೇಲೆ ಅವನಿಗೆ ನನ್ನನ್ನು ಪಣಕ್ಕಿಡುವ ಹಕ್ಕು ಹೇಗೆ ಬರುತ್ತದೆ? ಸಭೆಯಲ್ಲಿ ಇದ್ದ ಹಿರಿಯರು ಭೀಷ್ಮ, ವಿದುರ, ದ್ರೋಣ ಎಲ್ಲರೂ ಮೌನವಾಗುತ್ತಾರೆ. ಭೀಷ್ಮನು ನಿಜವಾದ ಉತ್ತರ ಕೊಡಲು ಸಾಧ್ಯವಾಗದೆ ಹೃದಯ ತೂಗುತ್ತಾನೆ. ವಿದುರನು ಮಾತ್ರ ಧರ್ಮದ ಪರವಾಗಿ ಮಾತನಾಡುತ್ತಾನೆ. ಅಲ್ಲ, ಇದು ನ್ಯಾಯವಲ್ಲ. ಆದರೆ ದುರ್ಯೋಧನ, ಶಕುನಿ, ಕೌರವರ ಗುಂಪು ತಮಗೆ ಬೇಕಾದಂತೆ ಕಾನೂನು ಮಾಡುವವರು. ಸಭೆಯ ಮಧ್ಯದಲ್ಲಿ ಧರ್ಮ, ನ್ಯಾಯ, ಮಾನವತೆಯ ಪ್ರಶ್ನೆಗಳು ಒಂದೇ ಬಾರಿಗೆ ಮೊಳಗುತ್ತವೆ. ದ್ರೌಪದಿಯ ಧ್ವನಿ ಮಹಾಭಾರತದ ಹೃದಯಕ್ಕೆ ಅಸಾಧಾರಣವಾಗಿ ಹೊಡೆಯುತ್ತಿತ್ತು. ಧರ್ಮವೇ ಮೊದಲಿಗೆ ಅಥವಾ ಅಧಿಕಾರದ ಅಹಂಕಾರವೇ? ದ್ರೌಪದಿಯ ಪ್ರಶ್ನೆಗಳು ಸಭೆಯ ಹೃದಯವನ್ನು ಕಲ್ಲಿನಂತೆ ಒಡೆಯುತ್ತವೆ. ಭೀಷ್ಮ ಮೌನ, ದ್ರೋಣ ಮೌನ, ಕೃಪಾಚಾರ್ಯ ಮೌನ. ಧರ್ಮದ ಪ್ರಶ್ನೆಗಳ ಮುಂದೆ ಬಲಿಷ್ಠ ಯೋಧರೂ ಸಮಾಧಾನ ಹುಡುಕಲಾಗದ ಸ್ಥಿತಿ. ವಿದುರನು ಮಾತ್ರ ದ್ರೌಪದಿಯ ಪರವಾಗಿ ನಿಂತು ಹೇಳುತ್ತಾನೆ, ಇದು ನ್ಯಾಯವಲ್ಲ, ಇದು ಧರ್ಮವಲ್ಲ. ಆದರೂ ದುರ್ಯೋಧನ, ಕೌರವರ ಗುಂಪು ತಮ್ಮ ಅಹಂಕಾರದಲ್ಲಿ ಅಟ್ಟಾಡುತ್ತಿದ್ದರು. ಸ್ಥಿತಿ ಹೀಗಾಗುತ್ತಿದ್ದಂತೆ ಸಭೆಯಲ್ಲಿ ಅಶಾಂತಿ ಪಸರಿಸುತ್ತದೆ. ಈ ಗೊಂದಲದ ನಡುವೆ ಕೊನೆಗೆ ಧೃತರಾಷ್ಟ್ರ ತನ್ನ ಅಂತರಂಗದಲ್ಲಿ ಒಮ್ಮೆ ಗಾಢವಾಗಿ ಯೋಚಿಸಿ ದ್ರೌಪದಿಗೆ ಒಂದು ವರ ನೀಡುತ್ತಾನೆ. ನೀನು ಬಯಸುವುದೇನು ಹೇಳು, ನಾನು ಅದನ್ನು ಕೊಡುತ್ತೇನೆ. ಈ ಮಾತು ಸಭೆಯಲ್ಲಿ ಹರಡಿದ್ದ ಕತ್ತಲೆಗೆ ಸ್ವಲ್ಪ ಬೆಳಕಿನ ಕಿರಣವಾಗುತ್ತದೆ. ಧೃತರಾಷ್ಟ್ರನ ವರ ಕೇಳಿ ದ್ರೌಪದಿ ತನ್ನ ಧೈರ್ಯವನ್ನು ಚಂದವಾಗಿ ಎತ್ತಿಕೊಂಡು ಹೇಳುತ್ತಾಳೆ, ಮೊದಲು ನನ್ನ ಪತಿಯನ್ನೇ ಬಿಡಿಸಿ. ಅವಳ ಮಾತಿನಲ್ಲಿ ಬಲವೂ ಇದೆ, ಬುದ್ಧಿಯೂ ಇದೆ, ಧರ್ಮದ ಧ್ವನಿ ಕೂಡ ಇದೆ. ಧೃತರಾಷ್ಟ್ರ ಅದನ್ನು ಒಪ್ಪಿಕೊಂಡು ಪಾಂಡವರನ್ನೆಲ್ಲ ಬಿಡುಗಡೆ ಮಾಡುತ್ತಾನೆ.
ಈ ಭೇಟಿಯ ಕ್ಷಣದಲ್ಲಿ ಸಭೆಯಲ್ಲಿದ್ದ ಎಲ್ಲರೂ ತಿಳಿದುಕೊಳ್ಳುತ್ತಾರೆ, ದುರ್ಯೋಧನನ ಅಹಂಕಾರ, ಶಕುನಿಯ ಕುತಂತ್ರ, ಧೃತರಾಷ್ಟ್ರನ ದೌರ್ಬಲ್ಯ ಇವುಗಳೆಲ್ಲ ಭವಿಷ್ಯದಲ್ಲಿ ದೊಡ್ಡ ವಿನಾಶಕ್ಕೆ ಕಾರಣವಾಗುತ್ತವೆ ಎಂದು. ಪಾಂಡವರು ಸಭೆಯಿಂದ ಹೊರಡುವಾಗ ಸಭೆಯ ವಾತಾವರಣದಲ್ಲಿ ಒಂದು ನಿಶ್ಶಬ್ದ ನೋವು ತೇಲುತ್ತದೆ. ಸಭಾಪರ್ವ ಅಂತ್ಯಗೊಳ್ಳುತ್ತದೆ. ಆದರೆ ಧರ್ಮ ಮತ್ತು ಅಧರ್ಮದ ಯುದ್ಧ ಈಗಾಗಲೇ ಆರಂಭವಾಗಿದೆ.